ಡಾಕ್ಟರ್ ಅವಿನಾಶ್ ಅಂತ. ಸುಮಾರು ದಿನದಿಂದ ನನಗೆ ಸಾಕಷ್ಟು ಜನ ಪೇಷಂಟ್ಸು ಇಂಪ್ಲಾಂಟ್ ಬಗ್ಗೆ, ಡೆಂಟಲ್ ಇಂಪ್ಲಾಂಟ್ ಬಗ್ಗೆ ಕನ್ನಡದಲ್ಲಿ ಒಂದು ವಿಡಿಯೋ ಮಾಡಿ ಅಂತ ಕೇಳ್ಕೊಳ್ತಾ ಇದ್ರು. ಸೊ ಅದರಿಂದ ನಾನು ಡೆಂಟಲ್ ಇಂಪ್ಲಾಂಟ್ ಬಗ್ಗೆ ಒಂದು ಕೆಲವೊಂದು ಮಾತು ಹೇಳ್ತೀನಿ ಇವತ್ತು. ಇವಾಗ ಡೆಂಟಲ್ ಇಂಪ್ಲಾಂಟ್ ಯಾವಾಗ ಹಾಕ್ತೀವಿ? ಹಲ್ಲು ನೀವೇನಾದರೂ ಕೀಳ್ಸಿದ್ರೆ ಅಥವಾ ಹಲ್ಲು ಏನಾದರೂ ಬಿದ್ದೋಗಿದ್ರೆ ಆ ಜಾಗಕ್ಕೆ ನಾವು ಬೇರೆ ಹಲ್ಲು ಕೂರಿಸ್ಬೇಕು ಅಂದಾಗ ಸಾಮಾನ್ಯವಾಗಿ ಅಕ್ಕಪಕ್ಕದ ಹಲ್ಲನ್ನ ನಾವು ಕೊರ್ಕೊಂಡು ಆಮೇಲೆ ಅದಕ್ಕೆ ಬ್ರಿಡ್ಜ್ ಅಂತ ಒಂದು ಕಟ್ತೀವಿ. ನೋಡಿ ಇಲ್ಲಿ ಈ ಮಾಡೆಲ್ನಲ್ಲಿ ಕಂಡಂಗೆ ಇಲ್ಲಿ ಒಂದು ಹಲ್ಲು ಇಲ್ಲ, ಹಲ್ಲು ಇಲ್ಲದೆ ಇರೋ ಜಾಗ ನಾವು ಕಟ್ಟಬೇಕು ಅಂದರೆ ಅಕ್ಕಪಕ್ಕ ಎರಡೂ ಕಡೆನೂ ಒಂದೊಂದು ಹಲ್ಲುಗಳನ್ನ ನಾವು ಚಿಕ್ಕದಾಗಿ ಮಾಡಿಕೊಂಡು ಕೊರ್ಕೊಂಡು ಅದ್ರ ಸಪೋರ್ಟ್ ತಗೊಂಡು ಈ ಥರ ಬ್ರಿಡ್ಜ್ ಥರ ಕೂರಿಸ್ತೀವಿ ಈ ಥರ, ಆಯಿತಾ? ಆದರೆ ಇಂಪ್ಲಾಂಟಲ್ಲಿ ಆ ರೀತಿ ಮಾಡಲ್ಲ. ಇಂಪ್ಲಾಂಟ್ ಮಾಡುವಾಗ ನಾವು ಅಕ್ಕಪಕ್ಕದನ್ನ ಏನು ನಾವು